ನೆಕ್ಸ್ಟ್ ಒಂದು ಜನ್ರೇಷನ್ಗೆ ಭೀಕರ ಭೂಮಿ, ಭೀಕರ ಜಗತ್ತು ಹಸ್ತಾಂತರವಾಗುವುದು ಎಂಬ ಚಿಂತನೆ ನಮಗೆ ಇನ್ನೂ ಹುಟ್ಟಿಲ್ಲ. ಒಂದು ವರದಿ ಪ್ರಕಾರ ಹಿರೋಶಿಮಾ ಬಾಂಬ್ನಲ್ಲಿ ಸತ್ತಂತಹ, ಆ ಘಟನೆಯಲ್ಲಿ ಸತ್ತಂತಹ ಜನರು ಎಷ್ಟಿದ್ದಾರೋ ಅಷ್ಟು ಜನ ಕೇವಲ 2 ದಿವಸಗಳಲ್ಲಿ ಹಸಿವಿನಿಂದ ಸಾಯ್ತಾ ಇದ್ದಾರೆ.
ಮಾನವನ ಅಸ್ತಿತ್ವ ಉಳಿಬೇಕು ಅಂತ ಹೇಳಿದರೆ ಮಾನವನು ಬೇರೊಂದು ಗ್ರಹವನ್ನು ನೋಡಿಕೊಳ್ಳಿ ಅಂತ ಜಗತ್ತು ಕಂಡ ಶ್ರೇಷ್ಠ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್ನವರು ಹೇಳ್ತಾರೆ. ಆಧುನಿಕ ಮಾನವನ ವರ್ತನೆ ಮತ್ತು ಈ ವಾಕ್ಯವನ್ನು ಸರಿದೂಗಿಸಿದಾಗ ಖಂಡಿತವಾಗಿ ಈ ಮಾತು 100ಕ್ಕೆ 100ರಷ್ಟು ಸತ್ಯ ಎಂಬಂಥದ್ದು ನಮಗೆ ಗೋಚರವಾಗ್ತದೆ.
ಅಂದರೆ ಈ ಮನುಷ್ಯನಿಗೆ ಸಿಕ್ಕಿರುವಂತಹ ಈ ಅತ್ಯುತ್ತಮ ಈ ಒಂದು ಶುದ್ಧ ಭೂಮಿ, ಈ ಮನುಷ್ಯನು ಏನು ಮಾಡ್ತಾ ಇದ್ದಾನೆ ಅಂದರೆ ತನಗೆ ಸಿಕ್ಕಿರುವಂತಹ ಈ ಭೂಮಿಯಿಂದ ಸಿಕ್ಕಿರುವಂತಹ ಶುದ್ಧವಾದ ಜಲ, ಶುದ್ಧವಾದ ಪರಿಸರ, ಶುದ್ಧವಾದ ಮಣ್ಣು, ಶುದ್ಧವಾದ ಗಾಳಿ ಎಲ್ಲವನ್ನು ತನ್ನ ಅತ್ಯಾಸೆಗಾಗಿ ಕೊಲ್ತಾ ಇದ್ದಾನೆ. ಅಂದರೆ ಮನುಷ್ಯ, ಈ ಆಧುನಿಕ ಮನುಷ್ಯ, ನಾನು ನೀವು ಸೇರಿರುವಂತಹ ಈ ಆಧುನಿಕ ಮನುಷ್ಯರು ನಾವು ಏನು ಮಾಡ್ತಾ ಇದ್ದೇವೆ ಅಂದರೆ, ಇದು ಇಲ್ಲಿಗೆ ಮುಗೀತು, ಇದು ನಮಗೆ ಸಿಕ್ಕಿರುವಂತಹ ಪರ್ಮನೆಂಟ್ ಆಸ್ತಿ ಅಂತ ತಿಳ್ಕೊಂಡಿದ್ದಾನೆ.
ಸ್ವಾರ್ಥ ಮನೋಭಾವದಲ್ಲಿ
ಸ್ವಾರ್ಥ ಮನೋಭಾವನೆಯಲ್ಲಿದ್ದಾನೆ. ಅಂದರೆ ಈ ಭೂಮಿ ಅಂದರೆ ನಮಗೆ ಪೂರ್ವ ಜನ್ರೇಷನ್ನಿಂದ ಸಿಕ್ಕಿರುವಂತಹ ಒಂದು ಆಸ್ತಿ. ಈ ಆಸ್ತಿಯನ್ನು ನಾವು ಹೀಗೆ ಶುದ್ಧವಾಗಿರುವಂತಹ ಈ ಭೂಮಿಯನ್ನು ಎಲ್ಲ ಶುದ್ಧವಾಗಿರುವಂತೆಯೇ ನೆಕ್ಸ್ಟ್ ಒಂದು ಜನ್ರೇಷನ್ಗೆ, ನೆಕ್ಸ್ಟ್ ಒಂದು ತಲೆಮಾರಿಗೆ ನಾವು ಹ್ಯಾಂಡ್ ಓವರ್ ಮಾಡುವ ಅವಶ್ಯಕತೆ, ಜವಾಬ್ದಾರಿ ನಮ್ಮ ಮೇಲಿದೆ.
ತಲುಪಿಸಬೇಕಾದಂತಹ ಜವಾಬ್ದಾರಿ ನಮ್ಮ ಜವಾಬ್ದಾರಿ ಆಗಿದೆ.
ಆದರೆ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ನಮ್ಮ ಅತಿ ಆಸೆಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಬಿಟ್ಟು ಇನ್ನೂ ಆಸೆಯನ್ನು ಹೊಂದಿ ಅಂದರೆ ಹೆಚ್ಚಾಗಿ ಯೂಸ್ ಮಾಡ್ತಾ ಇದ್ದಾನೆ.
ಅವಶ್ಯಕತೆಗಿಂತ ಹೆಚ್ಚಾಗಿ ಯೂಸ್ ಮಾಡ್ತಾ ಇದ್ದೀವಿ.
ಆಧುನಿಕ ಜಗತ್ತು ಏನು ಮಾಡ್ತಾ ಇದೆ ಅಂದರೆ, ಕೆಲವು ಕಡೆ ಹೊಸ ಚಿಂತನೆಗಳನ್ನು ಇಲ್ಲಿ ಹುಟ್ಟು ಹಾಕ್ತಾ ಇದೆ. ಅಂದರೆ ಈ ಭೂಮಿಯನ್ನು ಟೋಟಲ್ ಆಗಿ ಉಳಿಸ್ಕೊಳ್ಬೇಕು ಅಂದರೆ ಮಿನಿಮಲೈಸೇಷನ್ ಸಿದ್ಧಾಂತ, ಮಿನಿಮಲೈಸೇಷನ್ ಚಿಂತನೆಯನ್ನು
ಅದೇ ಮನುಷ್ಯನ ಈ ಒಂದು ಏನು ಚಟುವಟಿಕೆಗಳು, ವರ್ತಗಳನ್ನು ನೋಡಿ ಇದಕ್ಕೊಂದು ಪರಿಹಾರವಾಗಬೇಕು ಎಂಬಂತ
ನೋಡಿ ಇನ್ನೊಂದು ಜನ್ರೇಷನ್ಗೆ ಇದು ತಲುಪಲ್ಲ ಎಂಬ ಭಯದಿಂದ ಏನು ಮಾಡ್ತಾ ಇದೆ, ಹಲವಾರು ಯೋಜನೆ ಚಿಂತನೆಗಳನ್ನು ಇಲ್ಲಿ ಹಲವು ವಿಜ್ಞಾನಿಗಳು ಹುಟ್ಟು ಹಾಕಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮಿನಿಮಲೈಸೇಷನ್ ಅಂದರೆ ಎಲ್ಲವೂ
ಮಿನಿಮಲೈಸೇಷನ್, ಎಷ್ಟು ಬೇಕು ಅಷ್ಟು ಯೂಸ್ ಮಾಡುವಂತಹ ಒಂದು ಕಾನ್ಸೆಪ್ಟ್.
ಕಾನ್ಸೆಪ್ಟ್ ಆಗಿದೆ ಮಿನಿಮಲ್. ಅಂದರೆ ಒಬ್ಬ ಮನುಷ್ಯನಿಗೆ ನಿನಗೆ ಇವತ್ತು ಜೀವಿಸಲಿಕ್ಕೆ ಎಷ್ಟು ಫುಡ್ ಬೇಕು ಅಷ್ಟೇ ನೀನು ಯೂಸ್ ಮಾಡು, ನಿನಗೆ ಎಷ್ಟು ಸ್ಥಳಾವಕಾಶ ಬೇಕು ಅಷ್ಟೇ ನೀನು ಯೂಸ್ ಮಾಡು. ಉದಾಹರಣೆಗೆ ನಿಮಗೆ ಇವತ್ತು ಜೀವಿಸಲಿಕ್ಕೆ ಈ ಒಂದು ದಿವಸದಲ್ಲಿ ಎಷ್ಟು ಫುಡ್ ಬೇಕು ಅಷ್ಟೇ ಫುಡ್ ನೀವು ಯೂಸ್ ಮಾಡಬೇಕು. ನಿಮಗೆ ವಾಸಿಸಲಿಕ್ಕೆ ಮನೆ ಎಷ್ಟು ಬೇಕು ಅಷ್ಟೇ, ಹೆಚ್ಚಿನ ಸ್ಥಳಾವಕಾಶ ಇಲ್ಲ. ಎಲ್ಲವೂ ಸಾಮಾನ್ಯೀಕರಣ, ಕಟ್ಟಿನ ಜೀವನ ಅಲ್ಲ ಅದರ ಅರ್ಥ.
ನಿನಗೆ ಸಾಮಾನ್ಯವಾಗಿ ಜೀವಿಸಲಿಕ್ಕೆ ಎಷ್ಟು ಬೇಕು ಅಷ್ಟೇ, ಅದಾಗಿದೆ ಮಿನಿಮಲೈಸೇಷನ್.
ಅಷ್ಟು ಯೂಸ್ ಮಾಡ್ಬೋದು. ಅದಕ್ಕಿಂತ ಹೆಚ್ಚಾಗಿ ಯೂಸ್ ಮಾಡುವುದು ಅತಿವ್ಯಯ ಅಂತ ಹೇಳ್ಬೋದು.
ಅದು ಅತಿವ್ಯಯ ಅಂತ ನಮಗೇನು ಈ ಮಿನಿಮಲೈಸೇಷನ್ ಸಿದ್ಧಾಂತ ಹುಟ್ಟುಕೊಂಡು.
ನಾರ್ಮಲಿ ನಮಗೆ ಅದೇ ನಮ್ಮ ತಾತಂದಿರ ಕಾಲಗಳನ್ನು ಮತ್ತು ಈಗಿನ ಕಾಲವನ್ನು ಒಂದು ಹೋಲಿಕೆ ಮಾಡುವಾಗ ಅವರಿಗೆ ಒಂದು ಅಥವಾ ಎರಡು ಜೋಡಿ ಬಟ್ಟೆಗಳಿರ್ಬೋದು.
ಹೌದು, ಬಟ್ಟೆಗಳಿರಬಹುದು ಅಲ್ವಾ?
ಆದರೆ ಇವತ್ತು ಒಂದು 10-20 ಜೋಡಿ ಡ್ರೆಸ್ಗಳು ಒಬ್ಬ ನಾರ್ಮಲ್ ಮನುಷ್ಯನಿಗೆ ಬೇಕಾಗ್ತದೆ.
ಹಾಗಲ್ಲ, ಅಂದ್ರೆ ಉಳಿದದ್ದೆಲ್ಲವೂ ನಮ್ಮ ಅವಶ್ಯಕತೆ ಎಲ್ಲ, ಅದು ಟೋಟಲಿ ನಾರ್ಮಲಿ ಅದು ನಮ್ಮ ಅವಶ್ಯಕತೆ ನಿಜವಾಗ್ಲೂ ಅಲ್ಲ.
ಅತಿವ್ಯಯ
ಈ ದುರ್ವ್ಯಯ ಅಂದ್ರೆ ಏನಲ್ಲ, ಉದಾಹರಣೆಗೆ ಒಬ್ಬ ಬಿಸ್ನೆಸ್ ಮ್ಯಾನ್ ಬೆನ್ಸ್ ಕಾರ್ ತೆಗೆದಿದ್ದಾನೆ, ಅದು ದುರ್ವ್ಯಯ ಅಲ್ಲ, ಅದು ಆತನ ಅರ್ಹತೆ, ಆತನ ಅವಶ್ಯಕತೆ.
ತವನ ಅವಶ್ಯಕತೆ,
ನಾನು ನಿಮ್ಮಂಥ ಸಾಮಾನ್ಯ ಮನುಷ್ಯರು ಏನು ಬೆನ್ಸ್ ಕಾರ್ ತೆಗೆದುಕೊಳ್ಳೋದು, ಅದು ಅತಿವ್ಯಯ.
ಅದು ಅತಿವ್ಯಯ
ಅಂದರೆ ಎರಡು ಬೆನ್ಸ್ ಕಾರ್ಗಳೇ, ಆದರೆ ಒಂದು ಅತಿವ್ಯಯ, ಒಂದು ಆತನ ಅರ್ಹತೆ ಅವಶ್ಯಕತೆ ಅಲ್ವಾ?
ಅವಶ್ಯಕತೆ.
ಈ ಮಿನಿಮಲೈಸೇಷನ್ ಸಿದ್ಧಾಂತ, ಈ ಚಿಂತನೆ, ಇದನ್ನು ನಿನ್ನೆಯೋ ಮೊನ್ನೆ ಯಾರು ಏನು ಹುಟ್ಟು ಹಾಕಿದ್ದಲ್ಲ. ಇದು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು 1400 ವರ್ಷಗಳ ಮುಂಚೆಯೇ ಈ ಸಿದ್ಧಾಂತವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಏನ್ ಮಾಡಿದ್ದಾರೆ, ಈ ಚಿಂತನೆಯನ್ನು ಹುಟ್ಟು ಹಾಕಿದ್ದಾರೆ.
ಸಲ್ವಾ
ಪ್ರವಾದಿಯವರ ಟೋಟಲಿ ಜೀವನ ಏನಾಗಿತ್ತು, ಮಿನಿಮಲೈಸೇಷನ್ ಆ ಚಿಂತನೆಯಲ್ಲೇ ಸಾಗ್ತಾ ಇತ್ತು
ಅಂದರೆ ಒಂದು ಸಾಮ್ರಾಜ್ಯದ ಚಕ್ರವರ್ತಿಯಾಗಿದ್ದರೂ ಕೂಡ ಒಬ್ಬ ಮನುಷ್ಯನಿಗೆ ಎಷ್ಟು ಬೇಕಿತ್ತು ಅಷ್ಟಕ್ಕೆ ಸೀಮಿತಗೊಳಿಸಿ ಜೀವಿಸ್ತಾ ಇದ್ರು.
ಕೂಡ. ಅದೇ ಅಷ್ಟೇ. ಹೌದೌದು. ಅಂದ್ರೆ ಪ್ರವಾದಿಯವರು ಏನು ಹೇಳ್ತಾ ಇದ್ರು ಅಂದ್ರೆ, ತನ್ನ ಆಹಾರದಲ್ಲಾಗಿರ್ಲಿ, ಇವತ್ತು ನೀನೊಂದು ದಿವಸಕ್ಕೆ ಏನು ತಿಂದೆ, ಎಷ್ಟು ಬೇಕು ಅಷ್ಟನ್ನು ತಿಂದೆ, ಉಳಿದದ್ದು ನಿನ್ನ ಹಕ್ಕಲ್ಲ, ಅದು ಬೇರೊಬ್ಬ ಬಡವನ ಹಕ್ಕು, ಬೇರೊಬ್ಬ ಆಹಾರ ಇಲ್ಲದವನ ಹಕ್ಕು.
ಇವನ್ ನಮ್ಮ ಜಕಾತಿಯರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ.
ಖಂಡಿತವಾಗ್ಲೂ ಜಕಾತ್ ಥಿಯರಿ ಅಂತೂ ಇದನ್ನೇ ಈ ಉದ್ದೇಶವನ್ನೇ ಹೇಳ್ತಾ ಇದೆ.
ಜಕಾತಿಗೆ ಅರ್ಹತೆ ಹೊಂದಿದಂತಹ ಒಬ್ಬ ವ್ಯಕ್ತಿ ಆ ಜಕಾತ್ ಕೊಡಬೇಕಾಗಿರುವಂತಹ ಆ ಶ್ರೀಮಂತನಿಂದ ತೆಗೆದುಕೊಳ್ಳುವುದು, ಆತ ಬಲಾತ್ಕಾರವಾಗಿ ತೆಗೆದುಕೊಳ್ಳುವಂತಹ ಒಂದು ಅವಕಾಶ ಅವನಿಗೆ,
ಶ್ರೀಮಂತನಿಂದ, ಹೌದಂದ್ರೆ ಆತನಿಗೆ ಸಿಗ್ಲಿಲ್ಲ ಅಂದ್ರೆ ಆ ಶ್ರೀಮಂತನಲ್ಲಿ ಉಳಿದಿರುವ ಸೊತ್ತು, ಅಂದ್ರೆ ಆತ ಯೂಸ್ ಮಾಡಿ ಉಳಿದಿರುವ ಸೊತ್ತು ಅದು ಅವಂದಲ್ಲ, ಅದು ಬಡವನ ಹಕ್ಕು, ಆತ ಬಲಾತ್ಕಾರ ಮಾಡಿಕೊಂಡು ತೆಗಿಲೇಬೇಕು.
ಅದು ಆತನದ್ದಲ್ಲ,
ಅಂದ್ರೆ ಇದೆಲ್ಲವೂ ಏನ್ ಸಾರ್ತಾ ಇದೆ ಅಂದ್ರೆ, ಮನುಷ್ಯನಿಗೆ ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡ್ಕೊಳ್ಳಿ. ಹೆಚ್ಚು ನೀವು ಯಾವತ್ತು ಯೂಸ್ ಮಾಡ್ಕೊಳ್ತೀರಾ, ಹೆಚ್ಚು ಯಾವಾಗ ನೀವು ಆಸೆ ಮಾಡ್ಕೊಳ್ತೀರಾ, ಏನಾಗ್ತದೆ ಅಂದ್ರೆ ಈ ಪರಿಶುದ್ಧವಾದ ಭೂಮಿಯಲ್ಲಿ ಸಿಗುವ ಸಂಪತ್ತುಗಳು, ಈ ಪರಿಶುದ್ಧವಾದ ಈ ಭೂಮಿಯಲ್ಲಿ ಸಿಗುವಂತಹ ಎಲ್ಲ ಅವಶ್ಯಕತೆಗಳು ಅಲ್ಲಿ ಅತಿವ್ಯಯ ಆಗ್ತದೆ. ನೆಕ್ಸ್ಟ್ ಒಂದು ಜನರೇಷನ್ಗೆ ಏನಾಗ್ತಾ ಇಲ್ಲ, ತಲುಪ್ತಾ ಇಲ್ಲ.
ತಲುಪ್ತಾ ಇಲ್ಲ. ಇದು ಟೋಟಲ್ ಇಸ್ಲಾಂನಲ್ಲೂ ನಮಗೆ ನೋಡ್ಬೋದು. ಈವನ್ ಎರಡನೇ ಖಲೀಫಾ ಉಮರ್ ಅಲಿಯಲ್ಲಾಹನವರ ಜೀವನ ಚರಿತ್ರೆ ಆಗಿರ್ಬೋದು, ತದನಂತರ ಬಂದಂತಹ ಸೂಫಿ ಸಂತರಾಗಿರ್ಬೋದು, ಅವರೆಲ್ಲರ ಜೀವನದಲ್ಲಿಯೂ ಇದೇ ಕಾನ್ಸೆಪ್ಟ್, ಮಿನಿಮಲೈಸೇಷನ್ ಎಂಬ ಕಾನ್ಸೆಪ್ಟ್ ನಮಗೆ ಕಾಣಲು ಸಾಧ್ಯ.
ಜೀವನ ಚರಿತ್ರೆ ಒಂದು ವರದಿ ಪ್ರಕಾರ ನಾವು ಉದಾಹರಣೆಗೆ ಒಂದನೇ ಮಹಾಯುದ್ಧದಲ್ಲಿ ಹಲವಾರು ಲಕ್ಷಾಂತರ ಮಂದಿ ಇಲ್ಲಿ ಏನಾಗಿದ್ದಾರೆ, ಸತ್ತಿದ್ದಾರೆ. ಎರಡನೇ ಮಹಾಯುದ್ಧದಲ್ಲಿ ಲಕ್ಷಾಂತರ ಮಂದಿ ಸತ್ತಿದ್ದಾರೆ.
ಅದೊಂದು ಬಹಳ ದೊಡ್ಡ ಏನು ದುರಂತ. ಈಗಲೂ ನಮ್ಮ ಮನಸ್ಸಿನಲ್ಲಿ ಹಾಗೆ ಅದೇನಾಗಿದೆ, ಉಳಿದುಕೊಂಡಿದೆ. ಆದರೆ ಒಂದನೇ ಮಹಾಯುದ್ಧದಲ್ಲಿ ಸಂಭವಿಸಿದ, ಎರಡನೇ ಮಹಾಯುದ್ಧದಲ್ಲಿ ಸಂಭವಿಸಿದ ಆ ಸಾವುಗಳು ಕೇವಲ ಒಂದು ವಾರದಲ್ಲಿ ಅಥವಾ ಒಂದೆರಡು ಮೂರು ದಿವಸಗಳಲ್ಲಿ ಹಸಿವಿನಿಂದ ಜನ ಸಾಯ್ತಾ ಇದ್ದಾರೆ. ಒಂದು ವರದಿ ಪ್ರಕಾರ ಹಿರೋಶಿಮಾ ಬಾಂಬ್ನಲ್ಲಿ ಸತ್ತಂತಹ, ಆ ಘಟನೆಯಲ್ಲಿ ಸತ್ತಂತಹ ಜನರು ಎಷ್ಟಿದ್ದಾರೋ ಅಷ್ಟು ಜನ ಕೇವಲ 2 ದಿವಸಗಳಲ್ಲಿ ಹಸಿವಿನಿಂದ ಸಾಯ್ತಾ ಇದ್ದಾರೆ. ಇದು ಕೂಡ ದಿನನಿತ್ಯಲೂ ಇಂತಹ ದುರಂತಗಳು ಸಂಭವಿಸ್ತಾ ಇದೆ, ಆಗ್ತಾ ಇದೆ. ಈ ಹಸಿವಿನಿಂದ ಸಾಯ್ತಾ ಇರೋದು, ಈ ಬಡತನದಿಂದ ಸಾಯ್ತಾ ಇರೋದು, ಇದು ಆಹಾರ ಇಲ್ಲಿ ಉತ್ಪಾದನೆ ಕೊರತೆಯ ಸಮಸ್ಯೆಯಿಂದ ಸಂಭವಿಸ್ತಾ ಇರುವುದು.
ಖಂಡಿತವಾಗಿಯೂ ಅಲ್ಲ. ಇಲ್ಲಿ ಆಹಾರ ಉತ್ಪಾದನೆಯ ಕೊರತೆ ಎಂಬುದು ಖಂಡಿತವಾಗಿಯೂ ಅಲ್ಲ. ಅಂದರೆ ಈ ಪ್ರಪಂಚದಲ್ಲಿರುವಂತಹ, ಈ ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬ ಮಾನವನಿಗೂ ಕೂಡ 3 kg ಬರುವಂತಹ ಆಹಾರ ಉತ್ಪಾದನೆ ಇಲ್ಲಿ ಆಗ್ತಾ ಇದೆ. ಆದರೆ ಇದನ್ನು ವಿಭಜನೆ ಮಾಡುವಂತಹ ಒಂದು ಸಂದರ್ಭದಲ್ಲಿ ಎಡವುತ್ತಾ ಇದೆ.
ಆದರೆ ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ,
ಅಂದರೆ ಐರೋಪ್ಯ ಕಂಟ್ರಿಗಳಲ್ಲಿ ಏನಾಗ್ತಾ ಇದೆ ಅಂತ ಅಲ್ಲಿಗೆ ಸೀಮಿತ ಆಗ್ತಾ ಇದೆ. ಅಲ್ಲಿ ಪ್ರಾಡಕ್ಟ್ ಆಗಿ ಅಲ್ಲೇ ವೇಸ್ಟ್ ಆಗ್ತಾ ಇರುವಂತಹ ಘಟನೆಗಳು ನಡೀತಾ ಇದೆ. ಅದೇ ರೀತಿ ನಮಗೆ ನೋಡ್ಬೋದು, ಯುರೋಪಿಯನ್ ಕಂಟ್ರಿಗಳು ಆಹಾರವನ್ನು ಉತ್ಪಾದನೆ ಮಾಡಿ ಅದನ್ನು ವೇಸ್ಟ್ ಮಾಡ್ತಾ ಇದೆ. ಯಾಕೆಂತ ಹೇಳಿದರೆ ಅದನ್ನು ಏನು ಗೋಡನ್ನಲ್ಲಿಟ್ಟು ಶೇಖರಿಸ್ಬೋದು ಅಂತ ಚಿಂತಿಸಿದರೆ ನಮಗೆ ಆ ಉತ್ಪಾದನೆಗಿಂತಲೂ ಹೆಚ್ಚಿನ ಖರ್ಚು ಬರ್ತದೆ. 5,000 ರಿಂದ 10,000 ಕೋಟಿಯಷ್ಟು ಬರುವಂತಹ ಏನು ಖರ್ಚು ಅದಕ್ಕೆ ಬೀಳ್ತಾ ಇದೆ.
ವೆಚ್ಚ.
ಸೊ ಅದರಿಂದ ಏನು ಮಾಡ್ತಾ ಇದೆ, ಅದನ್ನು ಉಳಿಸುವುದಕ್ಕೆ ಬದಲು ಅದನ್ನು ನಾಶ ಮಾಡಲಿಕ್ಕೇನೆ ಹೆಚ್ಚಾಗಿ ನೋಡ್ತಾ ಇದೆ. ಸೊ ಅಲ್ಲಿಗೇನೆ ಸೀಮಿತ ಆಗ್ತಾ ಇದೆ.
ಅಂದರೆ ಸರಿಯಾಗಿ ಜಗತ್ತಿಗೆ ಏನು ಆಹಾರ ವಿತರಣೆ ನಡೀತಾ ಇಲ್ಲ, ಸಂಪತ್ತಿನ ಹಂಚಿಕೆಯಾಗ್ತಾ ಇಲ್ಲ. ಇದೇ ಬಡತನ ಮತ್ತು ಹಸಿವಿನಿಂದ ಸಾಯಲಿಕ್ಕೆ ಕಾರಣ. ಟೋಟಲಿ ಮನುಷ್ಯ ಏನು ಮಾಡಿದ್ದಾನೆ ಅಂದರೆ ತಲತಲಾಂತರದಿಂದ ಸಿಕ್ಕಿದಂತಹ ಈ ಶುದ್ಧವಾದ ಭೂಮಿಯಲ್ಲಿ ಸಿಗುವಂತಹ ಗಾಳಿ, ಈ ಶುದ್ಧವಾದ ಭೂಮಿಯಲ್ಲಿ ಸಿಗುವಂತಹ ನೀರು, ಶುದ್ಧವಾದ ಭೂಮಿಯಲ್ಲಿ ಸಿಗುವಂತಹ ಮಣ್ಣಿನ ಫಲವತ್ತತೆ, ಟೋಟಲಿ ಈ ಶುದ್ಧವಾದ ಭೂಮಿಯನ್ನು ನಾವು ಏನು ಮಾಡಿದ್ದೇವೆ, ನಮ್ಮ ಅತ್ಯಾಸೆಗಾಗಿ, ನಮ್ಮ ಬಿಸ್ನೆಸ್ಗಳಿಗಾಗಿ, ನಮ್ಮ ಹಣದ ದುರಾಸೆಗಾಗಿ, ನಮ್ಮ ಶ್ರೀಮಂತಿಕೆಗಾಗಿ ಈ ಪರಿಸರವನ್ನು ನಾಶ ಮಾಡ್ತಾ ಇದ್ದಾನೆ, ಶುದ್ಧ ಜಲವನ್ನು ಮಾಲಿನ್ಯ ಮಾಡ್ತಾ ಇದ್ದಾನೆ.
ಅದೇ ಇನ್ನೊಂದು ಅಂದರೆ ಇನ್ನೊಂದು ಈ ಮಾನವ ಕುಲ ನಾಶವಾಗಲಿಕ್ಕೆ ಇನ್ನೊಂದು ಕಾರಣ ಪರಿಸರ ನಾಶ ಅಂತ ಹೇಳಿ.
ಖಂಡಿತವಾಗಿಯೂ ಅಂದರೆ ನಮಗೆ ಸಿಗುವಂತಹ ಶುದ್ಧ ಗಾಳಿ ಎಲ್ಲಿಂದ ಬರ್ತಾ ಇದೆ?
ಪರಿಸರದಿಂದ
ಪರಿಸರದಿಂದ. ಇಲ್ಲಿ ಸುತ್ತಿರುವಂತಹ ಕಾಡು ನಾಡುಗಳಿಂದ ನಮಗೆ ಶುದ್ಧವಾದ ಗಾಳಿ ಬರ್ತಾ ಇದೆ. ನಮಗೆ ನಾವು ಕುಡಿಯುವಂತಹ ಶುದ್ಧವಾದ ನೀರು ಎಲ್ಲಿಂದ ಬರ್ತಾ ಇದೆ? ನದಿ ಹೊಳೆಗಳಿಂದ ಶುದ್ಧವಾದ ನೀರಿನ ಬರ್ತಾ.
ಕಾಡುಗಳೆಲ್ಲ
ಮನುಷ್ಯ ಇಲ್ಲಿಗೆಲ್ಲ ಕೈ ಹಾಕಿಕೊಂಡು ಏನು ಮಾಡಿದ್ದಾನೆ? ಇಲ್ಲಿ ಕೂಡ ಆತನ ಹಸ್ತಕ್ಷೇಪ ಮಾಡಿಕೊಂಡು ಎಲ್ಲವನ್ನು ಆತ ಏನು ಮಾಡಿದ್ದಾನೆ, ಎಲ್ಲವನ್ನು ಆತ ಸ್ವಂತಿಕೆಗಾಗಿ ಬಳಸಿಕೊಂಡು ನೆಕ್ಸ್ಟ್ ಒಂದು ಜನರೇಷನ್ಗೆ ಇದೆಲ್ಲ ಉಳಿಯುವುದಿಲ್ವಾ?
ಸ್ವಂತಿಕೆಗಾಗಿ ಉಪಯೋಗಿಸ್ತಾರೆ. ಎಷ್ಟೊಂದು ಜನರೇಷನ್ ಇದೆ ಎಂಬುದನ್ನೇ ಮರ್ತಿದ್ದಾನೆ.
ಅದು ನೆಕ್ಸ್ಟ್ ಒಂದು ಜನರೇಷನ್ ಇದೆ, ಆತನಿಗೆ ಅದರ ಚಿಂತೆಯೇ ಇಲ್ಲ ಮನುಷ್ಯನಿಗೆ. ಇದೆಲ್ಲ ನೋಡುವಾಗ ನಮ್ಮ ಮೇಲೆ ಒಂದು ಬೆಟ್ಟದಷ್ಟು ಜವಾಬ್ದಾರಿಗಳು ಇನ್ನೂ ಬಾಕಿ ಇದೆ.
ಇದು ಇವಾಗ ಏನು ಈ ಜವಾಬ್ದಾರಿ ಈಗ ಏನು ಆರಂಭವಾಗುವುದಲ್ಲ. 1400 ವರ್ಷಗಳಿಗೂ ಮುಂಚಿತವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಕಲಿಸಿಕೊಟ್ಟಿದ್ದಾರೆ ಮತ್ತು ಅದನ್ನು ನಿರ್ವಹಿಸಿ ಕೂಡ ತೋರಿಸಿದ್ದಾರೆ.
ಹೌದು,
ಇವನ್ ನಮಗೆ ನೋಡ್ಬೋದು ಹರಮ್ ಥಿಯರಿ, ಅಂದರೆ ಆ ಒಂದು ಪ್ಲೇಸ್ಗೆ ಹರಮ್ ಎಂಬ ನಾಮಕರಣ ಮಾಡುವುದು. ಅಂದರೆ ಅಲ್ಲಿ ಏನಾಗ್ತಾ ಇತ್ತು, ಬೇಕಾಬಿಟ್ಟಿ ಏನು ಬೇಟೆಗಳು ನಡೀತಾ ಇತ್ತು, ಕಾಡು ನಾಶಗಳು ನಡೀತಾ ಇತ್ತು.
ಪರಿಸರ ನಾಶ ಆಗ್ತಾ ಇತ್ತು,
ಸೊ ಅವಾಗ ಏನಾಯಿತು, ಹರಮ್, ಈ ಪ್ಲೇಸ್ ಹರಮ್, ಎಲ್ಲವೂ ನಿಷಿದ್ಧ.
ಎಲ್ಲ ನಿಷಿದ್ಧ ಅಲ್ಲಿ.
ಇಲ್ಲಿ ಗಿಡ ಮರಗಳ ನಾಶ ನಿಷಿದ್ಧ, ಇಲ್ಲಿ ಪ್ರಾಣಿ ಬೇಟೆ ನಿಷಿದ್ಧ, ಎಲ್ಲವೂ ಕೂಡ ನಿಷಿದ್ಧ. ಹರಮ್, ಟೋಟಲಿ ಹರಮ್
ಅಂದ್ರೆ ಪರಿಸರ ಅಲ್ಲಿ ಸಂರಕ್ಷಣೆ ಮಾಡ್ಬೇಕಾದ್ರೆ ಏನೆಲ್ಲ ಬೇಕು ಅದೆಲ್ಲವನ್ನು ಅವ್ರೇನ್ ಮಾಡ್ತಾ ಬಂದ್ರು.
ಅಪ್ಲೈ ಆಗ್ತದೆ ಅಲ್ಲಿ. ಸೊ ಅಂತಹ ಒಂದು ಥಿಯರಿಗಳು
ಅವತ್ತೇ ಪರಿಸರ ನಾಶದ ಕಲಕಲಿ ಆ ಏನು ಭಯ ಅಲ್ಲಿ ಹುಟ್ಕೊಳ್ಬೇಕಾದ್ರೆ ಅದಕ್ಕೆಲ್ಲಕ್ಕಿಂತಲೂ ಮೀರಿ ವಿಜ್ಞಾನ ತಂತ್ರಜ್ಞಾನ ಹೆಚ್ಚಾಗಿ ಈ ಆಧುನಿಕ ಕಾಲದಲ್ಲಿ ಎಷ್ಟೊಂದು ಪರಿಸರದ ಸಂರಕ್ಷಣೆ ಕಳಕಳಿ ನಮ್ಮಲ್ಲಿ ಇರಬೇಕು ಅಲ್ವಾ?
ಇರಬೇಕು. ಆದರೆ
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅವತ್ತೇ ನಮ್ಗೆ ಏನೆಲ್ಲ ಕಲಿಸಿಕೊಟ್ಟಿದ್ದಾರೆ ಅಂದ್ರೆ, ನಾಳೆ ಪ್ರವಾಹನೇ ಬರಲಿ, ನೀವತ್ತೊಂದು ಗಿಡ ನೆಡು ಅಂತ.
ಗಿಡ ನೆಟ್ಬಿಡು.
ಪರಿಸರ ಸಂರಕ್ಷಣೆ ವಿಷಯದಲ್ಲಿ ನೋಡುವಾಗ ಇದಕ್ಕಿಂತ ದೊಡ್ಡ ವೇದವಾಕ್ಯ ನಮ್ಗೆ ಯಾವತ್ತೂ ಸಿಗುವುದಿಲ್ಲ. ಪ್ರವಾದಿಯವರು ಹೇಳ್ತಾರೆ ಏನಂದ್ರೆ, ನೀನ್ ನದಿಯಲ್ಲೇ ಅಂಗಸ್ನಾನ ಮಾಡು, ನದಿಯಲ್ಲೇ ನೀರನ್ನು ಯೂಸ್ ಮಾಡು, ಆದ್ರೆ ಅಲ್ಲಿ ಅತಿವ್ಯಯ ಮಾಡ್ಕೊಳ್ಬೇಡ ಅಂತ.
ಇವನ್ ನಮಗೆ ನೋಡ್ಬೋದು ಈ ಅಬ್ಲ್ಯೂಷನ್ ಅಂದರೆ ಅಂಗಸ್ನಾನ ಮಾಡುವ ಸಂದರ್ಭದಲ್ಲಿ ಕರ್ಮಶಾಸ್ತ್ರ ಗ್ರಂಥಗಳು ನಮಗೆ ಹೇಳ್ತವೆ 650 ಮಿಲಿಲೀಟರ್ ಇಷ್ಟು ಸಾಕು.
ಅಷ್ಟು ಸಾಕು.
ಏನು ಸ್ನಾನ ಮಾಡುವುದಾದರೆ 2.5 ಲೀಟರ್ಸ್ ಸಾಕು ನಿಮಗೆ ಸ್ನಾನ ಮಾಡುವಂತಹ.
ಅಂದ್ರೆ ಒಂದು ಎರಡು ಬಕೆಟ್ ನೀರುಗಳಷ್ಟೇ ಸಾಕು. ಎಲ್ಲವೂ ಇಲ್ಲಿ ಸಾಮಾನ್ಯವಾಗ್ತಾ ಹೋದಲ್ಲಿ ಏನಾಗ್ತದೆ ಅಂದ್ರೆ, ಈ ಭೂಮಿ, ಈ ಜಗತ್ತು ಹಾಗೆಯೇ ಉಳಿತದೆ. ಇಲ್ಲಿ ಮನುಷ್ಯ ಒಟ್ಟಾರೆಯಾಗಿ ಪರಿಸರ ನಾಶ ಮಾಡ್ತಾ ಇದ್ದಾನೆ. ಅದು ಈವನ್ ಸರ್ಕಾರವಾಗ್ಲಿ, ಅಲ್ಲಿನ ಆಡಳಿತ ಸಂಘಟನೆಯಾಗ್ಲಿ, ಅದು ಕೂಡ ಅದನ್ನು ಕ್ಯಾರ್ ಮಾಡದ ರೀತಿಯಲ್ಲಿ ಪಶ್ಚಿಮ ಘಟ್ಟದ ಕಾಡುಗಳು, ಉಷ್ಣವಲಯದ ಕಾಡುಗಳು, ಇಂತಹ ಜಗತ್ತನ್ನು ಮುಕ್ಕಾಲು ಭಾಗ ಉಳಿಸುವಂತಹ ಆಕ್ಸಿಜನ್ಗಳನ್ನು ಈ ಕಾಡುಗಳು ನೀಡ್ತಾ ಇದೆ. The club of Rome ಅಂತ ಒಂದು ಟೀಮ್ ಇದೆ. ಅಂದರೆ ಪರಿಸರ ನಾಶದಲ್ಲಿರುವಂತಹ, ಪರಿಸರ ನಾಶದ ಕುರಿತಿರುವಂತಹ ಕಳಕಳಿ ಹೊಂದಿರುವಂತಹ, ಜವಾಬ್ದಾರಿ ಹೊಂದಿರುವಂತಹ ಒಂದು ತಂಡ. ಪರಿಸರವನ್ನು ಉಳಿಸಬೇಕು, ನೆಕ್ಸ್ಟ್ ಜನರೇಷನ್ಗೆ ತಲುಪಿಸಬೇಕು ಎಂಬ ಚಿಂತನೆಯಲ್ಲಿ ಹುಟ್ಟುಹಾಕಿದ ಈ ಸಂಘಟನೆ ಒಂದು ವರದಿ ಮಾಡ್ತದೆ. ಅಂದರೆ ಈ ಜಗತ್ತಿನಲ್ಲಿ ಪಶ್ಚಿಮ ಘಟ್ಟದ ಕಾಡುಗಳು ಏನಿದೆಯೋ ಮಲೆನಾಡಿನ ಕಾಡುಗಳು ಏನಿದೆಯೋ ಇದು ಈ ಜಗತ್ತಿಗೆ 50% ಏನು ಕೊಡ್ತಾ ಇದೆ? ಆಕ್ಸಿಜನ್ ಕೊಡ್ತಾ ಇದೆ. 40% ಪ್ರಾಣಿ ಸಂಕುಲ, ಜೀವ ಸಂಕುಲ, ಹಲವಾರು ವೈವಿಧ್ಯಮಯವಾದ ಕೀಟ ಸಂಕುಲ ಎಲ್ಲವನ್ನು ಈ ಕಾಡುಗಳು ಹೊಂದಿವೆ.
ಅಲ್ಲಿ ಪ್ರಾಡಕ್ಟ್ ಆಗ್ತಾ ಇದೆ.
ಆದರೆ ಈ ರೀಸೆಂಟ್ 30-40 ವರ್ಷಗಳಲ್ಲಿ ಸುಮಾರು ಅರ್ಧದಷ್ಟು ಮಲೆನಾಡಿನ ಕಾಡುಗಳು, ಮಲೆಕಾಡುಗಳು, ಪಶ್ಚಿಮ ಘಟ್ಟದ ಕಾಡುಗಳು ನಾಶವಾಗಿದೆ. 50% ಅಂದರೆ 50% ಆಕ್ಸಿಜನ್ನ ಮೂಲ ಬೇರನ್ನು ನಾವು ಕಟ್ ಮಾಡಿಕೊಂಡಿದ್ದೇವೆ,
ಅಲ್ಲಿ ಆಕ್ಸಿಜನ್ನ ಮೂಲ ಮಾತ್ರ ಕಟ್ಟಾಗುವುದಲ್ಲ, ಜೀವಸಂಕುಲವೂ ಕೂಡ ಅಲ್ಲಿ ನಾಶವಾಗ್ತಾ ಇದೆ.
ನಾಶವಾಗ್ತಾ ಇದೆ. ಅಂದರೆ ಏನೋ ವೈವಿಧ್ಯಮಯವಾದ ಜೀವ ಸಂಕುಲ ಇದೆ. ಈ ಭೂಮಿಯ ಸಮತೋಲನ ಹೇಗೆ ಹೋಗ್ತಾ ಇದೆ ಅಂದರೆ, ಮನುಷ್ಯನಿಗೆ ಇಲ್ಲಿ ಎಲ್ಲವೂ ಬೇಕು. ಈ ಭೂಮಿಯ ಸಮತೋಲನ, ಪ್ರಾಣಿ ನಾಶವಾದರೂ, ಸಸ್ಯ ಸಂಕುಲ
ಕೀಟನಾಶವಾದರೂ ಕೂಡ,
ನಾಶವಾದರೂ ಎಲ್ಲವೂ ಈ ಭೂಮಿಯ ಸಮತೋಲನವನ್ನು ತಪ್ಪಿಸ್ತಾ ಇದೆ. ಇದೆಲ್ಲ ಹೇಗೆ ಆಗಿದೆ ಅಂದರೆ, ಕಾಡು ನಾಶ ಹೇಗೆ ಆಗ್ತಾ ಇದೆ ಅಂದರೆ, ಮನುಷ್ಯ ತನ್ನ ಬಿಸ್ನೆಸ್ಗಾಗಿ, ಮನುಷ್ಯನಿಗೆ ಇಲ್ಲಿ ಸ್ಥಳಾವಕಾಶ ಸಾಕಾಗದಕ್ಕಾಗಿ ಅಲ್ಲ, ಆತನ ಅತ್ಯಾಸೆಗಾಗಿ ನಾಶವಾಗ್ತಾ ಇದೆ. ಆತನ ಕೈಗಾರಿಕೆಗಳ ಕಾರಣದಿಂದ, ಅದರಿಂದ ಹೊರ ಹೋಗುವಂತಹ ವಿಷಕಾರಿ ಅಂಶಗಳಿಂದ ಇಲ್ಲಿನ ಶುದ್ಧ ನೀರು, ಇಲ್ಲಿನ ಶುದ್ಧ ಜಲ, ಇಲ್ಲಿನ ಶುದ್ಧ ಪರಿಸರ ಎಲ್ಲವೂ ನಾಶವಾಗ್ತಾ ನೆಕ್ಸ್ಟ್ ಒಂದು ಜನ್ರೇಷನ್ಗೆ ಇದು ಏನಾಗ್ತಾ ಇಲ್ಲ, ಶುದ್ಧವಾಗಿ ಇಲ್ಲಿ ಏನು ಹ್ಯಾಂಡ್ ಓವರ್ ಆಗ್ತದ ಎಂಬ ಭಯ ಇನ್ನೂ ಮನುಷ್ಯನಿಗೆ ಹುಟ್ಟಿಲ್ಲ, ಎನ್ನುವ ಭಯ ಇನ್ನೂ ಮನುಷ್ಯನಿಗೆ ಹುಟ್ಟಿಲ್ಲ. ನೆಕ್ಸ್ಟ್ ಒಂದು ಜನ್ರೇಷನ್ಗೆ ಭೀಕರವಾಗಿ ಈ ಜಗತ್ತು ಹ್ಯಾಂಡ್ ಓವರ್ ಆಗ್ತದೆ. ಅಂದರೆ ನಮಗೆ ಊಹಿಸಲಾಗದ ಒಂದು ಭೀಕರತೆ
ಅಂದರೆ ಅಲ್ಲಿ ಕೇವಲ ಏನು ಆಕ್ಸಿಜನ್ ಪ್ರಮಾಣ ಮಾತ್ರ ಕಡಿಮೆ ಆಗ್ತಾ ಇಲ್ಲ, ಅದರೊಟ್ಟಿಗೆ ಹಲವಾರು ಬಗೆ ಬಗೆಯ ಜೀವ ಸಂಕುಲಗಳು ಕೂಡ ನಾಶವಾಗ್ತಾ ಇದೆ.
ನಾಶವಾಗ್ತಾ ಇದೆ. ಅಂದರೆ ಈ ಭೂಮಿಯ ಸಮತೋಲನವನ್ನು ಉಳಿಸ್ಕೊಳ್ಬೇಕಾದ್ರೆ ಇಲ್ಲಿ ಜೀವ ಸಂಕುಲ ಎಲ್ಲವೂ ಇರಬೇಕು, ಇಲ್ಲಿ ಸಸ್ಯವರ್ಗಗಳು ಎಲ್ಲವೂ ಇರಬೇಕು, ಮಣ್ಣಿನ ಫಲವತ್ತತೆ ಹಾಗೆ ಇರಬೇಕು. ಹಾಗಾದರೆ ಮಾತ್ರ ಈ ಜಗತ್ತು ಸಮತೋಲನದಿಂದ ಹೋಗಲಿಕ್ಕೆ ಸಾಧ್ಯ. ನೆಕ್ಸ್ಟ್ ಒಂದು ಜನ್ರೇಷನ್ಗೆ ಭೀಕರ ಭೂಮಿ, ಭೀಕರ ಜಗತ್ತು ಹಸ್ತಾಂತರವಾಗುವುದು ಎಂಬ ಚಿಂತನೆ ನಮಗೆ ಇನ್ನೂ ಹುಟ್ಟಿಲ್ಲ.
ಆ ಒಂದು ವಿಚಾರದಲ್ಲೇ ಇಲ್ಲ ಮನುಷ್ಯ.
ಹಾಗಾದ್ರೆ ಈ ಭೀಕರತೆ ಅಂದ್ರೆ ನೆಕ್ಸ್ಟ್ ಜನ್ರೇಷನ್ಗೆ ಹೋಗುವ ಈ ಭೀಕರತೆ ಭೂಮಿಯ ಕಲ್ಪನೆ ಹೇಗಿದೆ ಅಂದ್ರೆ, ಎಲ್ಲೆಲ್ಲ ಶುದ್ಧವಾದ ಆಕ್ಸಿಜನ್ ಜೊತೆಗೆ ವಿಷಾನಿಲಗಳು ತುಂಬಿರುವುದು, ಓಝೋನ್ ಪದರಗಳು ಎಲ್ಲವೂ ತೂತಾಗಿ ಸೂರ್ಯನ ಏನು ವಿಷ ಕಿರಣಗಳು ಮಾತ್ರವೇ ಈ ಭೂಮಿಗೆ ಸಿಗ್ತಾ ಇರುವುದು.
ನೇರಳೆ ಕಿರಣಗಳು
ಅಂದ್ರೆ ಆ ಆರೋಗ್ಯಯುಕ್ತ ಕಿರಣಗಳು ಇನ್ನೂ ಸಿಗುವುದಿಲ್ಲ, ಎಲ್ಲವೂ ವಿಷ ಕಿರಣಗಳು ಮಾತ್ರನೇ ಮನುಷ್ಯನಿಗೆ ಸಿಗುವುದು. ಎಲ್ಲರೂ ರೋಗ ರುಜಿನಗಳಲ್ಲಿ ಮೂಲಕನೇ ಮುಂದೆ ಹೋಗುವುದು. ಶುದ್ಧವಾದ ನೀರು ಸಿಗದೆ ಏನು ಅಲ್ಲಿನ ಆ ನೀರಿನ ಪ್ರಾಣಿ ವರ್ಗಗಳು ಸಾಯುವುದು, ಆ ನೀರಿನ ಜೀವ ಸಂಕುಲ ಸಾಯುವುದು, ಟೋಟಲಿ ಮನುಷ್ಯನಿಗೆ ಬೇಕಾದಂಥ ಶುದ್ಧ ಜಲ ಸಿಗದೆ ವಿಷ ಜಲ ಮಾತ್ರವೇ ಸಿಗುವುದು. ಟೋಟಲಿ ಇದೊಂದೇನು, ಈ ಭೂಮಿಯೊಂದು ವಿಷ ಭೂಮಿಯಾಗಿ, ಒಂದು ಭೀಕರತೆಯ ಭೂಮಿಯಾಗಿ ನೆಕ್ಸ್ಟ್ ಜನ್ರೇಷನ್ಗೆ ಖಂಡಿತವಾಗಿಯೂ ನಾವು ಹೀಗೆ ಮಾಡ್ತಾ ಇದ್ರೆ ಹಾಗೆಯೇ ಹೋಗಿ ಅದೇನು ಮುಟ್ಟುವುದು. ಇಂತಹ ಒಂದು ಚಿಂತನೆ ಇನ್ನೂ ನಮಗೇನು ಅದು ಹುಟ್ಟುಕೊಂಡಿಲ್ಲ.
ಇಂತಹ ವಿಚಾರಗಳು ಆಧುನಿಕ ಮಾನವನಲ್ಲಿ ಯಾವಾಗ ಬರ್ತದೋ, ಅಥವಾ ಈ ಹೇಳಿದಂತಹ ಮಿನಿಮಲೈಸೇಷನ್, ಎಷ್ಟು ಬೇಕು ಅಷ್ಟು ಎಂಬಂತಹ ಕಾನ್ಸೆಪ್ಟ್ಗಳು, ಅದೇ ರೀತಿ ಪರಿಸರ ನಾಶ, ಅದರ ಬಗ್ಗೆ ಇರುವಂತಹ ಕಾಳಜಿಗಳು, ಇಂತಹ ಚಿಂತನೆಗಳು ಯಾವಾಗ ಆಧುನಿಕ ಮಾನವನಿಗೆ ಮೈಗೂಡುತ್ತಾನೋ ಆ ಒಂದು ಸಂದರ್ಭದಲ್ಲಿ ನಮ್ಮ ಮುಂದಿನ ತಲೆಮಾರಿಗೆ ಶುದ್ಧ ಭೂಮಿಯನ್ನು ತಲುಪಿಸಲು ಸಾಧ್ಯವಾಗ್ತದೆ.
ಕಾಳಜಿಗಳು.
ನಮ್ಮಂತೆಯೇ ಮುಂದಿನ ಪೀಳಿಗೆಗೂ ಕೂಡ ಈ ಭೂಮಿಯ ಅವಶ್ಯಕತೆ ಇದೆ ಎಂಬ ಕಾಳಜಿ ನಮ್ಮ ಮೇಲೆ ಇರಲಿ.